ಪರಶುರಾಮ ಕ್ಷೇತ್ರ ಅಂತ ನಾವು ಅದನ್ನೆಲ್ಲ ಸಹ್ಯಾದ್ರಿ ಪರ್ವತಗಳಿಂದ ಕೂಡಿದ ಅಂತ ಸುತ್ತುವರಿದಂತಹ ಒಂದು ಸ್ಥಳ ಅದು ಪರಶುರಾಮ ಕ್ಷೇತ್ರ ಅಂತ. ನಾವು ಆ ಕ್ಷೇತ್ರವನ್ನು ಕಾಣಬಹುದು, ಪರಶುರಾಮ ಕ್ಷೇತ್ರ ಅಂತ. ಅದು ಏನು ಅಂತ, ಅಲ್ಲಿಯ ವಿಶೇಷತೆ ಏನು, ಅಲ್ಲಿ ನಾಗಾರಾಧನೆಗೆ ಹೆಚ್ಚು ಒತ್ತು ಇದೆ. ಅಲ್ಲಿಯ ವಿಶೇಷತೆ ಏನು ಅಂತ ಕೇಳಿದ್ರೆ, ಪರಶುರಾಮ ದೇವರು ಸಮುದ್ರವನ್ನು ಹಿಂದೆ ಸರಿಸಿ ಒಂದು ತಪೋಭೂಮಿ, ಯಜ್ಞಭೂಮಿ, ಯಾವುದೇ ಪಾಪಕರ್ಮಗಳಿಲ್ಲದ ಭೂಮಿಯನ್ನು ನಾನು ಬ್ರಾಹ್ಮಣರಿಗೆ ದಾನ ಮಾಡಬೇಕು ಅಂತ ಹೇಳಿ ತನ್ನ ಕೊಡಲಿಯನ್ನು, ತನ್ನ ಆಯುಧವನ್ನು ಎಸೆದಷ್ಟು ದೂರ ಸಮುದ್ರವು ಹಿಂದೆ ಹೋಗಬೇಕು ಅಂತ ಹೇಳಿ ಸಮುದ್ರ ರಾಜನಿಗೆ ಹೇಳಿ ಆತನ ಕೊಡಲಿಯನ್ನು ಎಸೆಯುತ್ತಾರೆ. ಹಾಗೆ ಆ ಕೊಡಲಿ ಎಸೆದಷ್ಟು ಸ್ಥಳ ಹಿಂದೆ ಹೋಗ್ತದೆ. ಈ ನಾವು ಸಮುದ್ರವನ್ನು ನೋಡುವಾಗ ಸಮುದ್ರ ಅಂತ, ಸಮುದ್ರ ಇದ್ದಂತ ಸ್ಥಳ ಅಲ್ಲಿ ಈಗ ನಾಗಾರಾಧನೆಗೆ ಹೇಗೆ ಸಮುದ್ರ ಈಗ ಅಲ್ಲಿರುವಂತಹ ಸ್ಥಳಕ್ಕೂ ನಾಗಾರಾಧನೆಗೂ ಏನು ಸಂಬಂಧ ಅಂತ ಕೇಳಿದ್ರೆ, ಅಲ್ಲಿ ನಾವು ಏನು ಅಂತ ಹೇಳಿದ್ರೆ ಸಮುದ್ರದ ಅಂತ ಹೇಳಿದ್ರೆ ಆ ನಾಗಗಳ ವಾಸಸ್ಥಾನ. ಸಮುದ್ರ ಅಂತ ಹೇಳಿದ್ರೆ ಈ ನಾಗಗಳು, ಹಾಗೆ ಇತರೆ ಸರ್ಪಗಳು, ಇತರೆ ಜೀವಿಗಳ ವಾಸಸ್ಥಾನ ಸಮುದ್ರ ಅಂತ. ಆ ಸಮುದ್ರ ಹಿಂದೆ ಹೋದಾಗ ಬ್ರಾಹ್ಮಣರಿಗೆ ಪರಶುರಾಮ ದೇವರು ಏನ್ ಮಾಡಿದ್ರು, ಬ್ರಾಹ್ಮಣರಿಗೆಲ್ಲ ವ್ಯವಸ್ಥೆ ಯಾಗ ಯಜ್ಞಾದಿಗಳು ನಡೀತಾ ಇರಬೇಕು ಅಂತೇಳಿ ಆ ಸ್ಥಳವನ್ನು.
ಪೂರ್ತಿ ವಿಡಿಯೋವನ್ನು ನೋಡಲು ಫೇಸ್ಬುಕ್ ಅಥವಾ ಯೂಟ್ಯೂಬ್ನ Rayarabhaktha ಚಾನೆಲ್ನಲ್ಲಿ ನೋಡಿ ಮತ್ತು ಈ ವಿಡಿಯೋವನ್ನು ಪ್ರತಿಯೊಬ್ಬ ರಾಯರ ಭಕ್ತರಿಗೂ ಶೇರ್ ಮಾಡಿ. ಧನ್ಯವಾದಗಳು.